ದಾಂಪತ್ಯ ಜೀವನದ ಸುಖನೇ ಕಾಣ್ತಿಲ್ಲ. ಈ ದಿನ ನನ್ನ ರಾಶಿ ಫಲನ ಪೇಪರ್ನಾಗ ನೋಡ್ತೇವೆ ಅಂತ ಒಂದು ಹೆಣ್ಣಿನಿಂದ ಗಂಡಾಂತರ ಬರುತ್ತೆ ಅಂತ ಕಾದಿದೆ. ಆ ನಾನು ಆ ಬಾಮನ್ನ ಲವ್ ಮಾಡಿ ನನ್ನ ಅರ್ಧಂಗೆ ಮಾಡ್ಕೋಬೇಕು ಅಂತಿದ್ರೆ ನನ್ನ ಜಾತಕ ನನ್ನ ವಿರೋಧವಾಗಿ ಇದೆಯಲ್ಲಪ್ಪ. ಅದಕ್ಕೆ ಶಾಂತಿ ಮಾಡಿಸಿ ಒಂದಲ್ಲ ಎರಡಲ್ಲ ಸಾವಿರಾರು ಸುಳ್ಳಿನಾರು ಹೇಳಿ ಆ ಬಾಮನ್ ಪ್ರೀತಿನ ಸಂಪಾದನೆ ಮಾಡಬೇಕು.
ಏನೋ ಬಂಗಾರ, ರಸ್ತೆ ಮೇಲೆ ನಿಂತ್ಕೊಂಡ್ಬಿಟ್ಟಿದ್ಯಾ? ಯಾಕೆ ಸಪ್ಪಗಿದೆಯಲ್ಲ, ಏನಾಯ್ತು?
ಏನು ಹೇಳಿ ಬಾಮ,
ಹ್ಮ್
ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂದಾಗೆ ಮಾತಂಗೆ ಮಾತು ಬೆಳೆಸಿ ಏನು ಪ್ರಯತ್ನ ಹೇಳು?
ಹ್ಮ್ ಹ್ಮ್ ಏನೋ ಬಂಗಾರ, ಅದೇನೇನೋ ಹೇಳ್ತಿದ್ದೆ, ಬಿಲ ಇಲಿ ನುಕ್ಕತ್ತು ಅಂತೀಯ. ಈಗ ನೋಡಿದ್ರೆ ಒಳ್ಳೆ ಸಾಧು ಸಂತ ಮಾತಾಡ್ದಂಗ್ ಮಾತಾಡ್ತಾ ಇದ್ದಿಲ್ಲ. ಯಾಕವ್ವ ಇದು ಬದಿದೆಲ್ಲ ಕಳ್ಕೊಬಿಟ್ಟ ಹೆಂಗೆ ಅಂತ.
ಏನು ಹೇಳಿ ಬಾಮ,
ಹಾ ಆ
ಏನು ಕಳ್ದೋಗಿರೋದು ಬಾಮ?
ಆ
ನಾನೇನಾದ್ರು ನಿನ್ನ ಹತ್ರ ಕಳ್ದೋಗದ ಅಂತ ಹೇಳಕ್ ಬಂದಿದ್ನ ಬಾಮ?
ಹಾ ಬಾಮಾ ಬಾಮಾ, ಅರ್ಧ ರಾಗ ಎಳ್ದು ಎಳ್ದು ಎಳ್ದೆ ಮುಕ್ಕಾಲ್ ಭಾಗ ಜನನ್ ಮಲ್ಗಿಸ್ಬಿಟ್ಟೆ ನೀನು.
ನೀನು ರಾಗ ಎಳ್ದು ಎಳ್ದು ಬಾಮ, ನಿನ್ನ ರಾಗ ನೋಡಿ ನೋಡಿ ಗಂಡೆಕ್ಲೆಲ್ಲ ಹೊಂಟಾಗವರಮ್ಮ.
ಇನ್ನು ಉಳ್ದಿರೋರೇ ಅವರು, ಅವ್ರನ್ನೂ ಕಳ್ಸಕ್ ನೋಡ್ತಾ ಇದೀಯ ನೀನು. ಹ್ಮ್ ಬಲೆ ನನ್ ಮಗ ನೀನು. ಅದ್ ಸರಿ, ಪೈಸಾ ಪೈಸಾ ಎಲ್ಲ ಕು ಅಲ್ಲ ಕಣೋ, ನೀನು ಈ ತರ ನಿಂತ್ಕೊಂಡಿದ್ದಲ್ಲ, ಅದಕ್ಕೆ ದುಡ್ಡು ಗಿಡ್ಡು ಏನಾದ್ರೂ ಕಳ್ಕೊಂಬಿಟ್ಟೇನೋ ಅಂತ ಕೇಳ್ದೆ.
ಓ, ಅದನ್ನು ಕೇಳ್ದೆ ಎಷ್ಟೊತ್ತು ಗಂಟೆ ಗ್ಯಾಪ್ ಹಸ್ಕೊಂಡು.
ಆ ಅದೇ ಮರ್ತೋಗ್ಬಿಟ್ಟು.
ಬಾಮ, ನೀ ಹೇಳ್ದೆಲ್ಲ ನಾನು ಕಟ್ಕೋಬೇಕಾರೆ ಪೈಸಾ ಪೈಸಾ ಕೂಡಿಡ್ಬೇಕು ಅಂತ.
ಆ ಆ ಹ್ಮ್ ಹ್ಮ್
ನಿಂಗೋಸ್ಕರ ಪೈಸಾ ಪೈಸಾ ಕೂಡಿಟ್ಟು ಬೀರ್ನಾಗ ಭದ್ರಂಗೆ ಮಡಗಿದ್ದೀನಿ ಬಾಮ.
ಪೈಸಾ ಪೈಸಾ ಕೂಡಿಡ್ತಾ ಇದೀಯಾ ಅಂದ್ರೆ ನಿನ್ ಆಸೆ ಸಿಕ್ಕಾಬಟ್ಟೆ ದೊಡ್ಡದೇ ಇರ್ಬೇಕು.
ಆ
ಏನೋ ನಿನ್ ಗ್ರಾಚಾರ?
ಗಾಚಾರ ಅಲ್ಲ ಬಾಮ, ಆಚಾರ ಉಪಚಾರ. ತುಟಿ ತುಟಿ ಮುಂದಕ್ಕೆ ತೆಗಿಬೇಡ. ನೀನು ಹೇಳ್ದಲ್ಲ ಬಾಮ, ನನ್ನ ಮದುವೆ ಆಗೋದಕ್ಕೆ ವರದಕ್ಷಿಣೆ ಕೊಡಬೇಕು ಅಂತ, ಅದಕ್ಕೆ ಕೂಡಿಟ್ಟಿದ್ದೀನಿ.
ಹ್ಮ್
ಮದುವೆ ಆಗಂಟ ಕೊಟ್ಟು ಮದುವೆ ಆದಮೇಲೆ ಈ ಬಾಮನ್ಗೆ ಕೊಟ್ಟಿರೋ ದುಡ್ಡ ಹಂಗೆ ಜಮ್ ಅಂತ ಕಿತ್ಕೋಬೇಕು. ಈ ಜಂಬದ ಕೋಳಿ ಸೊಕ್ಕ ಬಿಸಿನೀರ್ಗ ಕೋಳಿ ಇದ್ದ ಗಜ್ಜಿ ಜಂಬ ಕರಗಿಸ್ಲೇಬೇಕು ಒಳಗ.
ಅಲ್ಲಿ ಬಿಡ್ಬೇಡ ನೀನು, ಅಲ್ಲಿ ಬಿಟ್ರು ಆಗಲ್ಲ.
ಬಾಮ
ಅತ್ತ ತಿರ್ಕೊಂಡು ಏನ್ ಗೊಣ ಗೊಣ ಅಂತ ಇದೀಯಾ? ಆ ಏನು ಅಂತ ಏನಾದ್ರೂ ಕಾಮಲೆ ಗಿಮಲೆ ರೋಗ ಇದ್ದದ ಏನು ಅಂತ?
ಬಾಮ, ನಿನ್ನ ಹತ್ರ ಕಾಮಲ ರೋಗ ಅಲ್ಲ ಬಾಮ, ಪ್ರೇಮ ಜರ.
ಹ್ಮ್ ಹ್ಮ್
ಅದಕ್ಕೆ ಒಂದು ಸ್ವಲ್ಪ ಬೇಗ ಔಷಧಿ ಕೊಟ್ಬಿಡು ಬಾಮ.
ನಾನು ಯಾಕೆ ಇಷ್ಟೊತ್ತಾದ್ರೂ ಕೇಳಲಿಲ್ವಲ್ಲ ಅಂತ ಅನ್ಕೋತಾ ಇದ್ದೆ. ನಿನ್ ಕಾಯಿಲೆಗೆ ನನ್ನ ಹತ್ರಕ್ಕಿಂತ ನೀನು ದನಿನ್ ಡಾಕ್ಟರ್ ಹತ್ರ ಹೋಗ್ಬಿಟ್ರೆ ಸರ್ ಸರಿಯಾಗಿ ಮಡಗಿರ್ತಾರೆ ಅವ್ರು. ಇಷ್ಟು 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 ಇಷ್ಟಪ್ಪ ತಗೊಂಡ್ ಸರ್ಯಾಗಿ ಎಟ್ತಾ ಅಂತಂದ್ರೆ ಇಳ್ದಿರೋ ಪ್ರೇಮ ಜ್ವರ ಎಲ್ಲ ಇಳ್ದೋಯ್ತದೆ ನಿನಗೆ.
ಬಾಮ ದನ ಡಾಕ್ಟ್ರು ಮಾಡಿದ್ರೆ ಏನು ಪ್ರಯೋಜನ ಬಾಮ?
ಆ
ಅವ ಕುರಿಗ ಆಡು ಮರಿಗೆ ಎಲ್ಲಕ್ಕೂ ಮಾಡಿ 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 ಮನೇಲಿ ನಿದ್ದೆ ಮಾಡ್ತಾನ.
ಆ ನೀನು ಒಂಥರ
ನೀನು ಒಪ್ಪಿ ಮಾಡಿಬಿಟ್ರೆ ಹಂಗೆ ಜಳ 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 ಅಂತ ಹೇಳ್ದೈತಲ್ಲಮ್ಮ.
ಅನ್ನಿಸ್ತೀನಿ ನಿನಗ್ ಜಳ ಜಳ ಅನ್ನಿಸ್ತೀನಿ ನಿನಗೆ.
ಹಾ
ನೀನು ಒಂಥರ ಎಮ್ಮೆ ಮರಿ ಇದ್ದಂಗೆ ಇದೆಯಾ ನೀನು. ಅಲ್ಲೋದ್ರೇನೆ ಸರಿ ಆಗೋದು ನೀನು. ನನ್ನ ಮಗ್ನೆ ನಿಂಗೆ.
ಇಲ್ಲ ಬಾಮ, ನಿನ್ನ ಹತ್ರ ಬಂದ್ರೆ ಸರಿ ಆಯ್ತಾ
ಏ ಹೆಚ್ಚಿಗೆ ಮಾತಾಡ್ಬೇಡ ನೀನು. ವಿಷಯ ಏನು ಅಂತ ವಿಷಯಕ್ಕೆ ಬಾ ಅಷ್ಟೇನೆ ನೀನು.
ಸರ್? ಈ ಅರ್ಶನ್ ದಾರನ ಬಾಮ?
ಎಲ್ಲ ಎಲ್ಲ ಅರ್ಶಿನ ದಾರ ಬಡಿ ಅರ್ಶಿನ ದಾರ ಎಲ್ಲಡ.
ಇಲ್ಲ ಬಾಮ, ಚಿನ್ನ ಮಾಡಿಸ್ತಾ ಇದ್ದೀನಿ ಬಾಮ.
ಹ್ಮ್ ಹ್ಮ್
ಬಾಮ ಸ್ವಲ್ಪ ಎತ್ತು ಬಾಮ, ಹಾಕಿ ನೋಡಿ ತೆಗೆದು ಬಿಡ್ತೀನಿ.
ಹಾ ತೆಗೆದು ಬಿಡ್ತೀಯಕಲ್ಲ ನೀನು. ಅದಕ್ಕೆ ಕಾಯ್ತಾ ಇದೀಯ ನೀನು, ರಾತ್ರಿಯಿಂದ ಅದಕ್ಕೆ ಕಾಯ್ತಾ ಇದೀಯ.
ಓಕೆ ಓಕೆ ಬಾಮ,
ಅದೆಷ್ಟು ಬರ್ಗೆಟ್ ನಿಂತಿದ್ಯೋ ನನ್ನ ಮಗ್ನೆ ನೀನು. ನಿಮ್ಮಪ್ಪ ನಿನ್ನ ಒಳ್ಳೆ ಒಳ್ಳೆ ಮೂಡಲ್ಲಿದ್ದಾಗ ಹುಟ್ಟಿಸ್ಬಿಟ್ಟವನೆ ಅಂತ ಕಾಣ್ತದೆ, ಅದಕ್ಕೆ ಹಿಂಗ್ ಆಡ್ತಾ ಇದೀಯ ರಾತ್ರಿಯಿಂದ ನೀನು.
ಹೇಳು ಬಾಮ. ಹೌದು ಬಾಮ.
ತೆಗೆದೊಂದ್ ಬಿಟ್ಟ ಅಂತಂದ್ರೆ ಲೇ ನಿನ್ನ ಇವತ್ತು ನಿನ್ನ ಇವತ್ತು ಬಿಟ್ಟೋನ ನಾನು.
ಏ ಬಾಬಾ ಬಾಬಾ
ಏ ಬಿಟ್ಲ ವಾಲ. ಓಯ್ ವಾ ರಾಚಪ್ಪ ನೀನಾ? ನಮ್ ರಾಚಪ್ಪ ಬಂದ ಅಂತ ಬಿಟ್ಟಿದೀನಿ.
ಸರಿ, ಯಾಕೆ ಜಂಟಿ ತ್ಯಾಮುಡಿ ಆಗ್ಬಿಟ್ಟಿದೆಯಲ್ಲ?
ಅವ್ನ್ ಏನ್ ಮಾಡ್ತಾ ಇದ್ದಾನೆ ಅಂತ ಅವ್ನ್ ಕೇಳ್ದೆ ನೀನು ಅಂತ ಹೆಂಗ್ ಆಡ್ತಾ ಇದಾನೆ ಗೊತ್ತಾ? ಅವಾಗಿಂದನೂ ಅದ್ ಎತ್ತು ಇದು ಎತ್ತು ಅದ್ ಮಾಡ್ತೀನಿ ಇದು ಮಾಡ್ತೀನಿ ಅನ್ಕೊಂಡು ಕೇಳ್ ನೀನು. ಸರಿಯಾಗಿ ಬುದ್ಧಿ ಕಲ್ಸದಲ್ವಾ? ಏ
ಮಾ
ಲೇ ತಿಮ್ಮ, ನಾನೇನೋ ಮಾಡ್ಬಾರ್ದು ಮಾಡಿಲ್ಲಪ್ಪ. ಈ ಅರ್ಶನ್ ದಾರ ಕೊಳ್ಳು ಕಟ್ತೀನಿ, ಸ್ವಲ್ಪ ಎತ್ತು ಅಂತ ಅಂದೆ ಕಣ.
ಅದು ಇಲ್ಲ, ಸುಮ್ನೆ ಈ ಈ ಅಂತ ಅವನಷ್ಟೇ ಅವನು, ಅದನ್ನು ತಂದಿಲ್ಲವ.
ಅದಷ್ಟೇ ಕೇಳು, ರುದ್ರಾವತಾರ ಮಾಡ್ತಾ ಇದ್ದಾಳೆ, ನೀನೇ ನೋಡ್ದಿಲ್ಲಪ್ಪ.
ಅಷ್ಟೊಂದು ಏನ್ ಮಾಡೋದು, ಏನಾರು ಮಾಡ್ಗಿಡ್ನ
ನೀನು ಹೇಳ್ದಲ್ಲ ಮಾಡಿ ಮಕ್ಕಳಾದ್ಮೇಲೆ ಬರೋ ನೀನು ಕೇಳಲ್ಲಿ. ಆ
ಅಲ್ಲ ಕಲ, ಅರ್ಶಿನ ತರ ಕಟ್ಬಿಟ್ಟು ನನ್ನ ಒಂದು ಮಾಡ್ಕೊಳಕ್ ಮಾಡಿದ್ಯಾ? ಓಡ್ದಾಗ ನಿನ್ ಯಾವ ಗಾಡಿ ಇರಲ್ವಲ್ಲ, ನನ್ ಗಾಡಿನೇ ಬೇಕಾಯ್ತು ನಾನೀಗ.
ನಿನ್ನ ಗಾಡಿ ಉಜ್ಜಿ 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 ಟೈರೆಲ್ಲ ಭ್ರಷ್ಟ ಆಗೋದ, ಅದೇ ಮಾಡ್ಕೋಬೇಕು
ಇಬ್ರು ಹತ್ತಿ ಇಳಿಯೋದಿಕ್ಕೆ ಇದನ್ನೇನು ಆ ಸಿಟಿ ಬಸ್ ಅನ್ಕೊಂಡಿದಿರಲ್ಲ,
ನಾನು ಒಬ್ಬನೇ ನಾನು ಒಬ್ಬನೇ.
ಬಾಮ.
ಪ್ರೈವೇಟ್ ಗಾಡಿಗೆ.
ಸಿಟಿ ಬಸ್ಸು ಚಾರ್ಜ್ ಇಲ್ಲ, ಯಾವಾಗಾರು ಹತ್ತು ಇಳಿಬೋದು
ನಿನಗ ಇಳಿತೀನಿ ಕಣೋ, ನಿನಗೆ ಇಳಿತೀನಿ ನನ್ ಮಗ್ನೆ. ನಿನಗೆ ಸರಿಯಾಗಿ ನಿನಗೆ ಹಿಂದ್ಗಡೆಯಿಂದನೇ ತುರುಕ್ಬೇಕು ನಿನಗೆ. ಆ ಹಿಂಗೆ ಆಡ್ತಾ ಇರೋ ನೀನು ಲೇ, ಮರ್ಯಾದೆಯಾಗಿ ಜಾಗ ಖಾಲಿ ಮಾಡಿದ್ರೆ ಸರಿ. ಅಲ್ಲ ಕಣೋ, ಅರಶಿನ ದಾರ ತಗೊಂಬಂದಿದ್ಯಲ್ಲ, ನಿಂಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನದಿಲ್ವಾ? ಸ್ವಲ್ಪನಾದ್ರೂ ಎಷ್ಟು ಧೈರ್ಯ ನಿಂಗೆ?
ಬಾಮ. ಸ್ವಲ್ಪ ಮಾನ ಮರ್ಯಾದೆ ಇಲ್ಲಿ ಬರೋಕ್ಕಾಯ್ತಿದ್ದ ಬಾಮ.
ಆ ಅಪ್ಪಂಗುಟ್ಟಿದ್ ಮಾತ್ ಅಪ್ಪಂಗು
ನಿನ್ನ ಕಟ್ಕೋಬೇಕು ಅಂದಮೇಲೆ ಮಾನ ಮರ್ಯಾದೆ ಬಿಟ್ಬಿಟ್ಟು ಬರಬೇಕು ಬಾಮ.
ಅಪ್ಪಂಗುಟ್ಟಿದ್ ಮಾತಾಡ್ದಕ್ಕಲ್ಲ, ಹಿಂದಕ್ ತಿರ್ಗಿ ನೋಡ್ದೆ ಹೋಯ್ತಾರ ನನ್ ಮಗ್ನೆ ನೀನು.
ಬಾಮ ಇನ್ನೇನು ಮಾಡ್ಯ ಬಾಮ, ನನ್ನ ಗಾಚಾರ ಕೆಡ್ತಾ ಇರೋದಕ್ಕೆ ನೀ ಏನು ಮಾಡ್ತೀಯ?
ಹ್ಮ್ ಹೋಮದಾಯ್.
ಸರಿ ಬಿಡು, ಆಯಿತು ಬರ್ತೀನಿ, ನಿನ್ನ ನಾಳೆ ನೋಡ್ಕೊತೀನಿ ಬಾ ಮಾಮ. ಆಯಿತು ಬಾಮ.
ಹ್ಮ್, ಏ ನೀನೇನ್ ಅಲ್ಲಿ ಬಿಟ್ಕೊಂಡು ನೋಡ್ತೀಯ ಅವ್ನ ಅಷ್ಟೊಂದು ಮಾತಾಡ್ತಾ ಇದ್ರುವೆ ನನ್ ಆ ಇನ್ನೇನ್ ನೀನ್ ಈ ತರ ಹಿಂಗ್ ನಿಂತ್ಕೊಂಡ್ ನೋಡಿದ್ರೆ ಇನ್ಯಾವ ಮಾತಾಡಾರ?
ನೀವಿಬ್ರದೇ ಮಾತಾ, ನಂದೇನು ಮಾತಿಲ್ವಾ?
ಅವ್ನ್ ಬಾಯಿ ಬಂದ ಮಾತಾಡ್ತಾವ್ರೆ, ನೋಡ್ಕೊಂಡ್ ಸುಮ್ ನಿಂತಿದ್ಯಲ್ಲ ನೀನು ಅಂತ.
ಏ ಅಯ್ಯ, ನಾನು ಅದು ಫಸ್ಟ್ ಅದೇನೋ ಮಾಡ್ಬಿಟ್ಟ ಅಂದೆಲ್ಲ, ನಾನು ಅದೇ ಯತ್ನ ಮಾಡ್ತಾ ಇದ್ದೆ.
ತಾನಿಲ್ಲ
ಅಲ್ಲ, ನಾಯಿ ಲೇಟಲ್ಲಿ ನೀ ಯಾಕೆ ಕೈ ಬರಕ್ ಹೋದ ಇರು? ಏನ್ ನನ್ನ ಜೊತೆಲಿ ಬರ್ಬೇಕು ನೀನು?
ನೀನು ಅವನ್ ಜೊತೆ ಸೇರ್ಕೊಂಡ್ ಯಾಕೋ ಸುಮ್ನೆ ನಾಯಿ ಸುತ್ತದಂಗ್ ಸುತ್ತುತ್ತಾ ಇದೆಯಲ್ಲೋ. ನಿನಗೆ ಅಂತ ಒಂದು ಜೀವ ತುಡಿತಾ ಇದೆ ಕಣೋ, ಆ ಜೀವಕ್ಕೋಸ್ಕರ ಬದುಕತನ ಕಲಿ. ಆ ಆ?
ಬಾಮ ಏನಂದ
ಆ ಕನ್ನಡದಲ್ಲೇ ಕನ್ನಡದಲ್ಲೇ ಮಾತಾಡಿದ್ದು ಕಣೋ.
ಕನ್ನಡದಲ್ಲಿ?
ಆ ಸರಿ, ನೀನು ಒಂದ್ ಕೆಲ್ಸ ಮಾಡು, ನಮ್ಮ ಮಾಮೂಲಿ ಜಾಗಕ್ಕೆ ಬಂದ್ಬಿಡು, ಅಲ್ಲೇ ಎಲ್ಲಾನು ಹೇಳ್ಕೊಬಿಡ್ತೀನಿ. ದಯವಿಟ್ಟು ಈ ಇನ್ಸರ್ಟ್ ಮಾಡ್ಬೇಡ, ನೀನ್ ನೋಡಕ್ಕಾಗಲ್ಲ.
ಅಯ್ಯಯ್ಯೋ, ಬಾಯ್ಲಿ ಬಾಯ್ಲಿ, ಎಲ್ಲಿ ಹೋದೆ ಬಾಯ್ಲಿ.
ಬಂದೇ ಇರು ಬಾ.
ಈಗ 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 ಒಂಥರ ಅವ್ನು ಬೇಜಾರಾಗಲ್ವಾ?
ಆಯ್ತು ಬಾಯ್, ಒಂದ್ ಮಾತು ಹೇಳ್ಕೊಟ್ಟದ್ ಬಾಯ್.
ಅಯ್ಯೋ ಬ್ಯಾ ಈ ಕಡೆದಕ್ಕೂ ಬಾ.
ಏ ಬಾಯ್.